JH Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ, ಎಲ್ರಿಗೂ ಧನ್ಯವಾದ. ಈ ಚಾನಲ್ 500 ಸಬ್ಸ್ಕ್ರೈಬರ್ ಪೂರ್ಣ ಹೊಂದಿದೆ. ನಿಮಗೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ಕತೆ ಒಂದು ಪುಟ್ಟ ಹಕ್ಕಿ ಮತ್ತು ಸಿಂಹದ ಕತೆ. ದಯೆಯು ಜಗತ್ತನ್ನು ಹೇಗೆ ಬದಲಾಯಿಸುತ್ತದೆ ಎಂಬುದು ಈ ಕಥೆಯಲ್ಲಿದೆ. ಹಾಗಾಗಿ ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ಒಂದು ಕಾಲದಲ್ಲಿ ಹಸಿರು ಮರಗಳು ಮತ್ತು ಸುಂದರ ಹೂವುಗಳಿಂದ ತುಂಬಿದ ಒಂದು ಕಾಡು ಇತ್ತು. ಆ ಕಾಡಿನ ಹೃದಯ ಭಾಗದಲ್ಲಿ ಒಂದು ಎತ್ತರದ ಮರದ ಒಂದು ಕೊಂಬೆಯ ಮೇಲೆ ಒಂದು ಪುಟ್ಟ ಹಕ್ಕಿ ತನ್ನ ಗೂಡನ್ನಲ್ಲಿ ವಾಸ ಮಾಡಿಕೊಂಡಿತ್ತು. ಆ ಪುಟ್ಟ ಹಕ್ಕಿಗೆ ತನ್ನ ಗೂಡೇ ಪ್ರಪಂಚವಾಗಿತ್ತು. ಪ್ರತಿದಿನ ಬೆಳಿಗ್ಗೆ ಅದು ಸೂರ್ಯನೊಂದಿಗೆ ಎದ್ದು ತನ್ನ ಇಂಪಾದ ಧ್ವನಿಯಲ್ಲಿ ಹಾಡುತ್ತಾ ಕಾಡಿನ ತುಂಬೆಲ್ಲ ಹಾರಾಡಿ ತನ್ನ ಆಹಾರವನ್ನು ಹುಡುಕಿ ಸಂಜೆ ಹೊತ್ತಿಗೆ ಗೂಡಿಗೆ ಮರಳುತ್ತಿತ್ತು. ಅದರ ಬದುಕು ಸರಳವಾಗಿತ್ತು, ಆದರೆ ಅದರಲ್ಲಿ ನೆಮ್ಮದಿ ಇತ್ತು. ಒಂದು ದಿನ ಕಾಡಿನ ಶಾಂತಿ ಹಠಾತ್ತನೆ ಕಣ್ಮರೆಯಾಯಿತು. ಆಕಾಶದಲ್ಲಿ ಕಪ್ಪು ಮೋಡಗಳು ತುಂಬಿಕೊಂಡವು. ಜೋರಾದ ಗಾಳಿ ಬೀಸಲು ಶುರುವಾಯಿತು. ಪುಟ್ಟ ಹಕ್ಕಿ ಗಾಬರಿಯಾಯಿತು. ಅದು ಸಾಮಾನ್ಯ ಮಳೆಯಲ್ಲ, ಭೀಕರ ಬಿರುಗಾಳಿ ಎಂದು ಅದಕ್ಕೆ ಅರ್ಥವಾಯಿತು. ಅದರ ಪುಟ್ಟ ಗೂಡು ಬಿರುಗಾಳಿಯ ರಭಸಕ್ಕೆ ತೂಗಾಡುತ್ತಿತ್ತು. ಹಕ್ಕಿ ಗೂಡಿನೊಳಗೆ ಸೇರಿಕೊಂಡು ಭಯದಿಂದ ನಡುಗುತ್ತಿತ್ತು. ಅಯ್ಯೋ, ನನ್ನ ಗೂಡು, ನನ್ನ ಗೂಡು ಹಾಳಾಗುತ್ತಿದೆ ಎಂದು ಕಿರುಚತೊಡಗಿತು. ಗಾಳಿಯ ವೇಗ ಹೆಚ್ಚಾಯಿತು. ಮಳೆ ಜೋರಾಗಿ ಬರತೊಡಗಿತು. ಮರದ ಕೊಂಬೆ ಮುರಿದು ಬೀಳತೊಡಗಿತು. ಹಕ್ಕಿಯ ಗೂಡು ಒದ್ದೆಯಾಗಿ ಸಂಪೂರ್ಣವಾಗಿ ನಾಶವಾಯಿತು. ಆ ಪುಟ್ಟ ಹಕ್ಕಿ ಬದುಕಲು ಬೇರೆ ದಾರಿ ಇರಲಿಲ್ಲ. ತನ್ನ ಗೂಡನ್ನು ಕಳೆದುಕೊಂಡು ಅದು ಬಿರುಗಾಳಿಯ ನಡುವೆಯೇ ಬೇರೆ ಆಶ್ರಯವನ್ನು ಹುಡುಕಿಕೊಂಡು ಹಾರಿತು. ಅದು ಹಾರುತ್ತಾ ಹಾರುತ್ತಾ ಒಂದು ದೊಡ್ಡ ಆಲದ ಮರದ ಬುಡದಲ್ಲಿ ಒಂದು ಗುಹೆಯನ್ನು ಕಂಡಿತು. ಹಾ, ಇಲ್ಲಿ ಸುರಕ್ಷಿತವಾಗಿ ನಾನು ಇರಬಹುದು ಎಂದು ಅಂದುಕೊಂಡಿತು. ಹಾಗೆಯೇ ಆ ಗುಹೆ ಒಳಗೆ ಬಂತು. ಅಲ್ಲಿ ನೋಡಿದರೆ ಅದಕ್ಕೆ ದೊಡ್ಡ ಆಘಾತ ಕಾದಿತ್ತು. ಅಲ್ಲಿ ಒಂದು ದೊಡ್ಡದಾದ ಸಿಂಹ ದೊಡ್ಡದಾಗಿ ಉಸಿರಾಡುತ್ತಾ ಆರಾಮವಾಗಿ ನಿದ್ರಿಸುತ್ತಿತ್ತು. ಅದನ್ನು ನೋಡಿದ ಹಕ್ಕಿಗೆ ತುಂಬ ಭಯವಾಯಿತು. ಹಕ್ಕಿಯ ಹೃದಯ ವೇಗವಾಗಿ ಬಡಿದುಕೊಳ್ಳಲು ಶುರುವಾಯಿತು. ಅದರ ಶಬ್ದಕ್ಕೆ ಆ ಸಿಂಹ ನಿಧಾನವಾಗಿ ಕಣ್ಣು ತೆರೆಯಿತು. ಏ, ಯಾರು ನೀನು? ಇಲ್ಲಿ ಹೇಗೆ ಬಂದೆ ಎಂದು ದೊಡ್ಡದಾಗಿ ಗರ್ಜನೆ ಮಾಡಿತು. ಆಗ ಹಕ್ಕಿಯು ನಡುಗುತ್ತಾ, ಈ ಮಳೆ ಗಾಳಿಗೆ ನನ್ನ ಗೂಡು ಬಿದ್ದು ಹೋಯಿತು. ಈ ಒಂದು ರಾತ್ರಿ ನಾನು ಹೇಗಾದರೂ ಇಲ್ಲಿ ಇರಬಹುದು ಅಂತ ಬಂದೆ. ಕ್ಷಮಿಸಿ, ನಾನು ನಿಮಗೆ ಏನೂ ತೊಂದರೆ ಕೊಡುವುದಿಲ್ಲ. ಈ ಮಳೆ ಕಡಿಮೆ ಆದ ಮೇಲೆ ನಾನು ಇಲ್ಲಿಂದ ಹೋಗುತ್ತೇನೆ ಎಂದು ಅಳುತ್ತಾ ಹೇಳಿತ್ತು, ನಡುಗುತ್ತಾ ಹೆದರುತ್ತಾ ಹೇಳುತ್ತದೆ. ಆಗ ಆ ಸಿಂಹಕ್ಕೆ ಒಂದೇ ಸಾರಿಗೆ ಕೋಪವೆಲ್ಲ ಕಡಿಮೆಯಾಗಿ ಬಿಡುತ್ತೆ. ಈ ಹಕ್ಕಿಯ ಈ ಸ್ಥಿತಿಯನ್ನು ನೋಡಿ ಅದಕ್ಕೆ ಕನಿಕರ ಹುಟ್ಟುತ್ತದೆ. ಹಾಗೆ ಆ ಸಿಂಹ ಹೇಳುತ್ತದೆ ನಿಧಾನವಾಗಿ, ಆಗಲಿ, ನೀನು ಮಳೆ ಕಡಿಮೆ ಆದ ಮೇಲೆ ಹೋಗಬಹುದು, ನೀನು ಇಲ್ಲಿ ಸುರಕ್ಷಿತವಾಗಿರಬಹುದು ಎಂದು ಹೇಳುತ್ತದೆ. ಆಗ ಹಕ್ಕಿಗೆ ಸ್ವಲ್ಪ ಧೈರ್ಯ ಬರುತ್ತದೆ. ಹಾಗೆ ಅದರ ಸಿಂಹದ ಬಳಿ ಬರುತ್ತದೆ. ಆ ಸಿಂಹ ತನ್ನ ಬೆಚ್ಚನೆಯ ಮೈಯಲ್ಲಿ ಅದನ್ನು ಅಪ್ಪಿಕೊಂಡು ಅದನ್ನು ರಕ್ಷಿಸುತ್ತದೆ. ಅದರ ಆ ಚಳಿಯಿಂದ ಅದನ್ನು ಕಾಪಾಡುತ್ತದೆ. ಆ ಪುಟ್ಟ ಹಕ್ಕಿಗೆ ಆಶ್ಚರ್ಯವಾಗುತ್ತದೆ. ಒಂದು ಅಳುವಿಗೆ ಇಷ್ಟೊಂದು ಭಯಂಕರವಾದ ಸಿಂಹ ಪ್ರತಿಕ್ರಿಯಿಸುತ್ತದೆ ಎಂದು ಅದು ನಿರೀಕ್ಷಿಸಿರಲಿಲ್ಲ. ಮಳೆ ನಿಲ್ಲುವವರೆಗೂ ಪುಟ್ಟ ಹಕ್ಕಿ ಸಿಂಹದ ಪಕ್ಕದಲ್ಲಿ ಕುಳಿತುಕೊಂಡಿತು. ಸಿಂಹ ತನ್ನ ವಿಶಾಲವಾದ ದೇಹದಿಂದ ಹಕ್ಕಿಗೆ ಆಶ್ರಯವನ್ನು ನೀಡಿತು. ಭಯದ ಸ್ಥಾನದಲ್ಲಿ ಅವರಿಬ್ಬರ ನಡುವೆ ಒಂದು ವಿಶಿಷ್ಟವಾದ ನಂಬಿಕೆ ಬೆಳೆಯಿತು. ಮಳೆ ನಿಂತ ನಂತರ ಹಕ್ಕಿ ಸಿಂಹಕ್ಕೆ ಪ್ರಾಮಾಣಿಕ ಕೃತಜ್ಞತೆಯನ್ನು ತಿಳಿಸಿತು. ನೀವು ನನ್ನ ಜೀವ ಉಳಿಸಿದ್ದೀರಿ, ನಾನು ನಿಮಗೆ ಹೇಗೆ ಧನ್ಯವಾದವನ್ನು ಹೇಳಲಿ ಎಂದು ಕೇಳುತ್ತದೆ. ಸಿಂಹ ಮೃದುವಾಗಿ ನಗುತ್ತಾ, ನೀನು ಇನ್ನು ನಿನ್ನ ದಾರಿಯನ್ನು ಹುಡುಕಿ ಹೊರಡಬಹುದು ಸ್ನೇಹಿತ, ಮತ್ತೆ ಎಲ್ಲಾದರೂ ಭೇಟಿಯಾಗೋಣ ಎಂದು ಹೇಳುತ್ತದೆ. ಹಾಗೆ ಆ ಪುಟ್ಟ ಹಕ್ಕಿ ಸಿಂಹಕ್ಕೆ ವಿದಾಯ ಹೇಳಿ ಹೊಸದೊಂದು ಗೂಡನ್ನು ಹುಡುಕಿಕೊಂಡು ಹೊರಡುತ್ತದೆ. ಆ ಒಂದು ಘಟನೆ ಸಿಂಹದ ಜೀವನದಲ್ಲಿ ಆಳವಾದ ಬದಲಾವಣೆಯನ್ನು ತಂದಿತ್ತು. ಆ ನಂತರ ಸಿಂಹ ತನ್ನ ಶಕ್ತಿಯನ್ನು ಭಯ ಮೂಡಿಸಲು ಬಳಸಲಿಲ್ಲ, ಬದಲಾಗಿ ಒಂದು ಕಾಡಿನ ಎಲ್ಲ ಪ್ರಾಣಿಗಳಿಗೆ ಸಹಾಯ ಮಾಡುವ ಉತ್ತಮ ಸ್ನೇಹಿತನಾಯಿತು. ಹಿಂದೆ ಭಯಪಡಿಸುತ್ತಿದ್ದ ಸಿಂಹವು ಈಗ ದಯೆಯ ಮತ್ತು ರಕ್ಷಣೆಯ ಸಂಕೇತವಾಯಿತು. ನೋಡಿದ್ರಲ್ಲ ಈ ಕಥೆಯನ್ನು, ಸಿಂಹ ಎಷ್ಟೊಂದು ಕರುಣೆಯಿಂದ ನಡೆದುಕೊಂಡಿತ್ತು ಅಂತ.
ಇದು ಒಂದು ಆಳವಾದ ಸಂದೇಶವನ್ನು ನೀಡುತ್ತದೆ. ನಿಜವಾದ ಶಕ್ತಿ ಭಯ ಹುಟ್ಟಿಸುವುದರಲ್ಲಿಲ್ಲ, ಬದಲಿಗೆ ದಯೆ ಮತ್ತು ಸಹಾನುಭೂತಿಯಲ್ಲಿದೆ. ಒಂದು ಸಣ್ಣ ದಯೆಯ ಕಾರ್ಯವು ಕೇವಲ ಒಬ್ಬ ವ್ಯಕ್ತಿಯ ಜೀವನವನ್ನು ಮಾತ್ರವಲ್ಲದೆ ಇಡೀ ಸಮುದಾಯವನ್ನೇ ಬದಲಾಯಿಸಬಹುದು ಎಂಬುದು ಈ ಕತೆ ಹೇಳುತ್ತದೆ. ಮುಂದೆ ಎಂದೂ ಆ ಸಿಂಹವು ಕ್ರೂರಿಯಾಗಿ ನಡೆದುಕೊಳ್ಳಲಿಲ್ಲ. ಬದಲಾಗಿ ಎಲ್ಲ ಪ್ರಾಣಿಗಳಿಗೆ ಸಹಾಯ ಮಾಡುತ್ತಾ ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಂಡಿತ್ತು. ಯಾರಿಗೆ ಏನೇ ತೊಂದರೆ ಬಂದರೂ ಅದನ್ನು ನಿವಾರಿಸುತ್ತಾ ಅಲ್ಲಿ ಪ್ರೀತಿಯ ಒಂದು ಬಾಂಧವ್ಯವನ್ನು ಬೆಳೆಸಿಕೊಂಡಿತು. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Bye. ಇದೇ ರೀತಿ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.